ಅಯ್ಯವ್ವ, ನಮ್ಮವ್ವ ಎಲ್ಲೋದ್ಲ ಯವ್ವ? ಈಗ ನೋಡ್ರಿ ಬಂದ್ ಬಿದ್ಕೊಳದ ಇದನ್ ಬಾವೆ ಹಾಕಿವಿ, ಈಗ ಬಂದ್ ಇಲ್ಲಿ ಮಕ್ಕೊಳೋಣ ಅಂದ್ರೆ ಅದಂಗ್ ಸಾಧ್ಯ? ನಮ್ಮವ್ವ ಕಣ್ಣಿದಾಗಿದ್ದಕ್ಕೆ ನಮ್ಮವ್ವ ಬರುವಳು. ಎಲ್ಲೋದ್ಲ? ಮನ್ಯಾಗ ಎಲ್ಲ ಹುಡುಕಾಡಿದ್ನಿ. ಯವ್ವ ಯವ್ವ, ಎಲ್ಲಿ ಹೋದೆ ಯವ್ವ? ಅಯ್ಯವ್ವ, ಯಾರ ಬರ್ರೇ ಯವ್ವ, ಯಪ್ಪೋ ಬರ್ರೇ, ನಾನು ಬದುಕಿಸ್ಕೊ ಬರ್ರೇ. ನೀರ್ನ ಬಿದ್ದು ಮುಳುಗಿ ಮುಳುಗಿ ಸಾಯಕತ್ತೀನಿ, ಯಾರು ಬಂದು ಕಾಪಾಡ್ರು ಯವ್ವ. ಲೇ ಚೆನ್ನಿ ಮಗಳೇ, ಯವ್ವ ನೀನ ನನ್ನ ಬಾವಿಗೆ ದಬ್ಬೋದಲ್ಲ ತಾಯಿ, ಬರ್ಲಿ ಹೇಳ್ಬಿಟ್ಟಿ ಎಲ್ಲ ದಿನ ಎತ್ಕೊ ಬರ್ಲಿ ಬಾವಾಗಿಂತ್ರ. ಮಗಳ ಚೆನ್ನಿ ಸತ್ತಕ್ಕಿಲ್ಲ ನಾನಿಲ್ಲ ಅಂದ್ರೆ ಬರ್ರೋ ಯಪ್ಪೋ, ಯಾರು ಬಂದ್ ನನ್ನ ಬಾವಾಗಿಂತ್ರ ಎತ್ ಬರ್ರೋ ಯಪ್ಪ ಬರ್ರೋ. ಹಾ, ನಮ್ಮ ಒಂದು ದನಿ ಈ ಇಲ್ಲ, ನಮ್ಮವ್ವ ಇಲ್ಲ, ಹೋಗ್ತೀನಿ ತಡಿ. ಹೋಗ್ ಹೋಗು, ಬಾವ್ಯಾಗ ಜೋತಾಡಕತ್ತಾಳ, ಎತ್ಕೋ ಹೋಗು. ಯವ್ವ ಯವ್ವ, ಎಲ್ಲದಿವಿ? ನಿನ್ ದನಿ ಕೇಳ್ತೈತಿ, ನೀನ ಕಾಣಲ್ಲ. ಎಲ್ಲದಿಯ ನಿಮ್ಮವನ ಎಲ್ಲದಿ? ಯವ್ವ ಬರ್ರೇ ಯಪ್ಪ, ಯಾರ ಬರ್ರೇ ಯವ್ವ, ಬರ್ರೇ. ಏ ಚೆನ್ನಿ ಬಾಲೆ, ನನ್ನ ಹಿಡ್ಕೊ ಬರ್ಲೆ, ಬೀಳ್ತೀನಿಲ್ಲ ಅಂದ್ರ ಮುಳುಗ್ತೀನಿ ಯವ್ವ. ಚೆನ್ನಿ ಯವ್ವ, ಎಲ್ಲದಿಯ ಯವ್ವ? ಬರೇ ನಿನ್ನ ಅಳ ದನಿ ಕೇಳ್ತೈತಿ, ಎಲ್ಲದಿಯ ಯವ್ವ? ಏ ಚೆನ್ನಿ ಚೆನ್ನಿ, ಇಲ್ಲಿ ಬಾವ್ಯಾಗದಿನ್ಲೇ ನಾನು, ಬಾವ್ಯಾಗ ಬಿದ್ದು ಸಾಯಕತ್ತೀನಿ. ಅಡ್ಬಿಟ್ಟಿ ನನ್ನ ಬಾವ್ಯಾಗ ದಬ್ಬುವುದಿಲ್ಲಲೇ, ಬರ್ಲಿ ಜಲ್ದಿ ಎತ್ಕೊ ಬಲೆ ನನ್ನ. ಏನ ಬಾವ್ಯಾಗ? ಯವ್ವ ಯವ್ವ, ಅಯ್ಯವ್ವ, ಬಾವ್ಯಾಗ ಬಿದ್ದಿವಿ ಯವ್ವ. ಅಯ್ಯಯ್ಯವ್ವ, ನೀನ್ ಇಲ್ಲಿ ಬಾವ್ಯಾಗದಿದ್ದಿ ಆತಲ್ಲದನ ಇದಂಗ ಯವ್ವ ಯವ್ವ ಯವ್ವ, ನೀ ಯಾಕೆ ಬಾವ್ಯಾಗ ಬೀಳಕ್ ಹೋಗಿದ್ದೆ ನೀನು? ಅಲ್ಲ, ಆತನ ಹಾಕದ ನೀನ ಬಿದ್ದಿಯಲ್ಲ ನೀನು ನೀನು ಏ ನೀನು ಆಡ್ಬಿಟ್ಟಿ ಮೊದಲ ನನ್ನ ಎಳ್ಕೊಂಡು ಮ್ಯಾಗ ಬದುಕಿಸ್ಕೊರ ನಿಮ್ಮ ಮೌನ. ನೀನು ಮೊದ್ಲು ನಾನು ಬದುಕಿಸ್ಕೊರ ನೀನು ಆಡ್ಬಿಟ್ಟಿ ಮೊದಲ, ಆಮೇಲೆ ಪಂಚಾಯತಿ ಎಲ್ಲ ಮಾಡಿ ಅಂತ. ಎತ್ಕೊರ ಎತ್ಕೊರಲೆ ಮೊದಲ. ಹ್ಮ್ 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 ಯವ್ವ, ಹಗ್ಗ ಹಿಡ್ಕೊ ಹಂಗ. ಆ, ಎಲ್ಲ ಹಿಡ್ಕೊಂಡಿಲ್ಲ, ಹಗ್ಗ ಹಿಡ್ಕೊಂಡು ಜೊತೆ ಅಲ್ಲ ಹೆಂಗಿದ್ರು ಅಂತ ಹೇಳ್ತೀನಿ. ನಿಮ್ಮ ಮ್ಯಾಗ ಹಂಗ ಮೆಲ್ಲಕ್ ಬಾ, ಹೇಳಕತ್ತೀನಿ ತಡಿ ಮೆಲ್ಕ. ಅಜ್ಜ, ಆ ಕೈ ಯವ್ವ, ಗಟ್ಟಿ ಹಿಡ್ಕೊ ಗಟ್ಟಿ ಹಿಡ್ಕೊ ಯವ್ವ. ಜಾರ್ತಿನ್ಲೇ, ಮೆಲ್ಲ ಕೆಳಿ ಮೆಲ್ಲ ಕೆಳಿ ಯವ್ವ. ಕೈ ಇಡತಕ್ಕ ನೀರ್ನ ಇದ್ದ ಕೈ ಎಲ್ಲ ಚರ್ಮ ನೆಂದೋಗೈತಿ. ಆ ಮೆಲ್ಕೆಳಿ ಮೆಲ್ಕೆಳಿ ಯವ್ವ, ಮೆಲ್ಲಕ ಮೆಲ್ಲಕ ಹಂಗ ಮೆಲ್ಲಕ ಕೆಳಗಿಳಿ ಕೆಳಗಿಳಿ ಮೆಲ್ಲಕ, ಮೆಲ್ಲಕ ಕುಂದ್ರ ಬೇವ, ಕೆಳಗೆ ಕುಂದ್ರ, ಒಟ್ಟು ಕೆಳಗೆ ಕೂತ್ಕ ಯವ್ವ. ತಂಡಿ, ಆ ಕೈ ಎಲ್ಲ ಬಗ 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 ಉರಿಯಕತ್ತೆ ಯವ್ವ. ಹಗ್ಗ ಹಿಡ್ಕೊಂಡು ಮ್ಯಾಗ ಹತ್ತದ್ರಾಗ ಕೈ ಚರ್ಮ ಎಲ್ಲ ಕಿತ್ತು ತಿಲ್ಲೋಡ ಯವ್ವ. ಕೈ ರಮ ರಕ್ತ ಆಗೈತಿ ಯವ್ವ. ಕಾಲು ಪಾಲೆಲ್ಲ ಸಟ್ಕೊಂಡು ಹೋದು ತಂಡ್ಯಾಗ ನೀರ್ನ್ಯಾಗ ಯವ್ವ. ನೀನ್ ಏನಾರ ನಾ ಸಪತ್ತಿ ಬರೋದಿಲ್ಲ ಅಂತಿದ್ರ ನನ್ನ ಹೆಣ ಮುಂಜಾನೆ ಆಗತ್ತೆ ಎಲ್ದಿತ್ತ ಯವ್ವ ಬಾವ್ಯಾಗ. ನಾನ್ ಸತ್ತಕ್ಕಿದ್ನೆ ಯವ್ವ ಮಗಳ ನೀನ್ ಬಿಟ್ಟು. ಯವ್ವ ಮಗಳ, ನನ್ ಕಾಪಾಡ್ಕೊಂಡೆ ಯವ್ವ. ಅಯ್ಯವ್ವ, ಅಲ್ಲೇ ನಾನು ಯಾಕೆ ಬಾವಿ ದಬ್ಬ ಹೋದ್ಲೆ ನೀನು? ಏನ ಯವ್ವ, ಏನ್ ಹಾಕತ್ತೀವಿ? ನಾನ್ಯಾಕೆ ನಿನ್ ದಬ್ಬ ಹೋಗ್ಲಿ? ಎಲ್ಲ ದಿನ ಆಡ್ಬಿಟ್ಟೆ, ಊರಾಡ್ಬಿಟ್ಟೆ. ಅಲ್ಲ, ಆತನ ಹಾಕಕಂತ ಇಬ್ರು ಕೈ ಹಿಡ್ಕೊಂಡು ಆತನ ಎತ್ಕೊಂಡ್ ಬಂದ್ವಿ. ಆತನ ಹಾಕ್ಬೇಕನ್ನಷ್ಟೊತ್ತಿಗೆ ನೀ ನನ್ನ ದಬ್ಬಿ ಬಿಟ್ಟಲೇ ಒಳಗ ಬಾವೆ ಬಿದ್ದ ಬಿಟ್ಲೆ ನಾನು. ನೀನ ನನ್ ಮಗ ಇಬ್ರು ಬಜ್ಜೆ ಹೋಗಿ ನನ್ನ ಬಾವಾಗ ನೀರ್ನ ಹಾಕೋದ್ರಲ್ಲಿ ಅಡ್ಬಿಟ್ಟೆ. ನಿನಗೇನಾರ ಹೊಟ್ಟೆ ಸಿಟ್ಟಿತ್ತಂದ್ರೆ ಹೇಳ್ಬಿಡಲಿ, ನಾ ಎದ್ದಾಗರ ದೇಶಾಂತರ ಹೋಗ್ಬಿಡ್ತೀನಿ. ನೀನು ನಿನ್ ಗಂಡ ನಿನ್ ಮಗ ಇರ್ರಿ. ಸುಮ್ಮನೆ ನನ್ನ ಮುಂದೆ ಒಳ್ಳೆ ರಂಗ ನಾಟಕ ಮಾಡಿ ನನಗೆ ಒಳ್ಳೆ ಯಾಕೆ ಹೋಗಿ ನನ್ನ ಮುಂದೆ ನಾಟಕ ಮಾಡಿ ಅವ್ರಿಗೂ ನೀನು ನಿನ್ನ ಮಗನ ಮೇಲೆ ನೀನು ಪ್ರೀತಿ ಐತಿ, ನಿನ್ ಗಂಡ ಮೇಲೆ ಪ್ರೀತಿ ಐತಿ, ನನ್ನ ಕೆಟ್ಟಕ್ಕಿದ್ ಮಾಡಿ ನನ್ನ ಒಂದೇನ ಮಾಡಕ್ ನಿಂತಿ ಅನ್ಸಕತ್ತೈತ್ಲೆ. ಹಂಗೇನಾರ ಇದ್ರೆ ಹೇಳಲೆ, ನಾನು ದೇಶಾಂತರ ಹೋಗ್ಬಿಡ್ತೀನಿ. ಹೇಳ್ಬಿಟ್ಟೆ ಊರಾಡ್ಬಿಟ್ಟೆ. ಏ ಯವ್ವ, ಸುಮ್ಮನೆ ಅಲ್ಲ, ನಾನು ನಿನಗೆ ಹೇಳಿದ್ನಿಲ್ಲ, ಇವ್ರು ಬರೋಷ್ಟೊತ್ತಿಗೆ ಅದನ್ನ ಮುಗಿಸ್ಬಿಟ್ರೆ ನನಗೊಂದು ದಾರಿ ಆಗತ್ತ ಅಂತಂದು. ಅಲ್ಲ, ಯಾರ ನಾನಾಗೆ ನನ್ ನನ್ ಕಾಲ್ ಮ್ಯಾಗ ಕಲ್ ಚಲ್ಕೋತೀನಿ ನಾನು ಅಲ್ವೇ? ಇಬ್ರು ಸರಿ ಹಾಕಿವಿ ನೆನಪೈತ್ ನನಗ ಬಾವ್ಯಾಗ. ಅದ ಹೆಂಗ ತೊಳ ಬಂದ್ ಮುಕ್ಕೊಂಡ, ನೀನ್ ಹೆಂಗ್ ಬಾವ್ಯಾಗ ಬಿದ್ದಿ? ಅದ ನನಗೆ ವಿಚಿತ್ರ ಬೇ. ಅದೇನೋ ನೀರ್ನ ಬಿದ್ದೇ ಇಲ್ಲ ಅಂದಂಗ ಆರಾಮಾಗಿ ಮೊದ್ಲು ಹೆಂಗ್ ಮುಕ್ಕೊಂಡಿದ್ನಲ್ಲ ಹಂಗ ಮುಕ್ಕೊಂಡನ್ ಬೇ. ನೀ ನೋಡು ನೀ ನೋಡು ನೀರಾಗದಿದ್ದಿ. ನಾನು ಹೋದೆ ಒಳಗೆ ಹೋಗಿ ಅವ್ರ ಅಂತಂದು ಊಟ ಮಾಡೋಣ ಅಂತಂದು ಯವ್ವ ಯವ್ವ ಅಂತ ಕರ್ದ ಕರ್ತೀನಿ, ಒಟ್ಟ ನೀನಿಲ್ಲ. ಮನಿ ಅಷ್ಟು ಹುಡ್ಕೇಳಿದೆ, ಎಲ್ಲ ಕಡೆ ಹುಡ್ಕೇಳಿದ್ನಿ. ಅದ ಆತದ ನಾವು ಕೊನೆಗೆ ಹೋಗಿ ನೋಡಿದ್ರ ಅದಕ್ಕೆ ನನಗೆ ಗಾಬರಿ ಆಯ್ತು. ಅಷ್ಟೊತ್ತಿಗೆ ನೀ ಚೀರಾಡ ದನಿ ಕೆಲಸಕತ್ತು. ಅದಕ್ಕೆ ಇದೆಲ್ಲ ಓಡಿ ಎರಡು ವರ್ಷ ಬಂದೆ. ನೀ ನೋಡ್ರೆ ಬಾವ್ಯಾಗದಿದವ, ಅದ ಹೆಂಗ್ ಬಿದ್ವಿ ನೀನ್ ಬಾವ್ಯಾಗ? ನಾ ದಬ್ಬಿಲ್ ಬೇ, ಒಂದ್ ನಿಜವಾಗ ನಾನು ದಬ್ಬಿಲ್ ಬೇ. ನಾನು ನೀನು ದಬ್ಬಿಲ್ಲ ಅಂತಿದ್ದಿ. ಅಲ್ಲ, ನನ್ನ ಯಾರ ಎತ್ತಿ ಬಾವೆ ಹೋಗದ ಬಿಟ್ರಲ್ಲ ನನ್ನ. ನನ್ನ ನಿಜವಾಗ ಎತ್ತಿ ಬಾವೆ ಹೋಗದ ಬಿಟ್ರು, ನಾ ಏನು ನಂಬಲ್ಲಿ ನೀನು? ಆತನಂತಲೇ ಏನೈತಿ. ಅದಕ್ಕೆ ಆತನ ಹೋಗ್ಯಕ್ ಹೋದ್ರ ಆತ ಬಾರಾಗಿ ಆತ ಮನ್ಸನ ಮಕ್ಕೊಂಡಂತಿದೆ. ನಾ ನೋಡ್ರೆ ಬಾವಾಗಿದೆ. ನೀ ಬರೋದು ಒಂಚೂರು ಹೊತ್ತಾಗಿದ್ರ ನಾಳೆ ಮುಂಜಾನೆ ನಾನು ಚಟ ಕಟ್ಬೇಕಾಕಿತ್ತಲ್ಲೇ. ಯವ್ವ, ನೀರಾಗ ಒದ್ದಾಡಿದೆ ಒದ್ದಾಡಿದೆ ಒದ್ದಾಡಿದೆ, ಅವಕ್ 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 ಅಂತಂದು ಮುಳುಗಿ ಎದ್ದು ಮುಳುಗಿ ಎದ್ದು ನೀರು ಕುಡ್ದು ಕುಡ್ದು ಹೊಟ್ಟೆ ಉಬ್ರಾಗೈತಿ. ಇನ್ನೊಂದ್ ಚೂರು ತೆಗಿದ್ರೆ ನೀರು ಕುಡ್ದು ಕುಡ್ದು ಉಸಿರುಗಟ್ಟೆಲ್ಲ ಸತ್ತೋಕಿದ್ನೆ. ಹೆಂಗೋ ಬಾವ್ಯಾಗ ಹಗ್ಗಿತ್ತು, ಹಗ್ಗ ಹಿಡ್ಕೊಂಡು ಜೊತಾಡಕತ್ತಿದ್ನೆ. ಯವ್ವ, ಕೈ ನೋಡ್ ನನ್ನ ಕೈ, ಯವ್ವ ಕೈ ಏನೋ ಎಲ್ಲ ರಕ್ತ ರಾಮಾಯಣ ಆಗ್ಯಾವು. ಯವ್ವ ಮಗಳ ಕೈ ಏನಾರ ಹಚ್ಚ ನಡಿ ಉರಿಯತೈತಿ. ಒಂಚೂರಂಗ ಬಿಸಿ ಬಿಸಿ ನೀರು ಕಾಸು ತಂಡಿ ಎತ್ತಿ ಗದ್ದ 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 ನಡಗತ್ತೀನಿ. ಸುಡ್ಡ ಸುಡ್ಡ ನೀರು ಮೈಗೆ ಹಾಕೊಂಡು ಬೇರೆ ಒಣ ಬಟ್ಟೆ ಹಾಕೊಂಡು ಬೆಚ್ಚ ಮಗೋತೀನಿ. ನಡಿಯವ್ವ ನಡಿಯವ್ವ ಮಗಳ ನಡಿ. ಹಾ ಯವ್ವ, ನೀ ಹೇಳ ನೋಡಿದ್ರ ನೀನ್ ಇಷ್ಟು ಕಷ್ಟ ಅನ್ಸೋದು ಯವ್ವ, ಎಷ್ಟು ಅನ್ಭವಿಸ್ಬಿಟ್ಟಿ. ಆದ್ರೆ ಏನಾಯ್ತ್ವಿ ಕರೆ ಅಂದ್ರ ನಾವ್ ಏನ್ ಮಾಡಕ್ ಹೋದ್ರು ನಮಗ ಆಕತ್ ಅನ್ಸತೈತಿ. ಏನ್ ಮಾಡೋದು ಈಗ ಯವ್ವ? ಏನ್ ಮಾಡೋದಂತ ಆಮೇಲೆ ವಿಚಾರ ಮಾಡೋಣ. ಮೊದಲು ನಡಿಯವ್ವ, ತಂಡಿ ಎತ್ತಿ ಸಾಯಕತ್ತೀನಿ, ಒಳಗ್ ಕರ್ಕೊಂಡು ನಡಿಯ ಮಗಳ. ಅಯ್ಯೋ ನಾನು ಬೇಕಿ ಬರ್ಬಿ ಒಳ ಬಾ, ಮೊದಲ್ ಬಾ, ಬಡ ಬಡ ಜಿಗ್ಗಷ್ಟು ಸುಡು ಸುಡು ನೀರು ಕಾಸ್ತೀನಿ. ಚಲೋ ಹೊತ್ತಿಗೆ ಜಳಕ ಮಾಡಿ ಹೊಟ್ಟೆ ಏನಾರು ತಿಂದು ಮಕ್ಕೊಂಡ್ಬಿಡು ಬಾರ್ಬೆ ಯವ್ವ. ಯವ್ವ ನೋಡ್ ಬಾರ್ಬೆ, ಹೆಂಗ್ ಮಕ್ಕೊಂಡನ ಹಂಗ ಮಕ್ಕೊಂಡನ. ಒಟ್ಟ ಒಂಚೂರು ತಾವು ಅಯ್ಯ ಬಾವಿಗೆ ಹಾಕಿದ್ರ ಅರಿವಿರ ತ್ಯಾವ ಬೇಕಿಲ್ಲ, ಒಂಚೂರು ಅರಿವಿನ ತ್ಯಾವಾಗಿಲ್ಲ. ಹೆಂಗ ಕಣ್ಣು ಮುಚ್ಚಿ ಯಾವಾಗ ನಿಶ್ಚಿಂತೆ ಮಕ್ಕೊಳ್ಳೋದು ಹಂಗ ಮಕ್ಕೊಂಡನ್ ಬೇವ. ನನಗ ಗಾಬರಿ ಆಗತೈತಿ, ಏನ್ ನಡೆಯಕತೈತಿ ಅಂತ ತಿಳಿವಲ್ತು ಬೇವ. ತಿಂಡಿ ಯವ್ವ, ಏನ್ಲಿ ಇದು ಮಾಯ ಬಜಾರ ಬಿಡ್ತಲ್ಲ ನಮ್ಮನೆ. ಇನ್ನ ಸ್ವಲ್ಪ ದಿವಸ ಖಾಲಿಯಾರು ಬರ್ತಾರಲೆ, ಅಷ್ಟೊತ್ತಿಗೆ ಏನಾರ ಮಾಡ್ಬೇಕೈತನ. ಅಯ್ಯೋ ತಂಡಿ ಏರ್ಬಿಟ್ಟೆ ಆ ಪ್ಯಾನ್ ಅಂತ ಕತೈತೆ. ಬಾಲೆ ಒಳಗೆ ಹೋಗೋಣ, ಬಡ ಬಡ ನೀರು ಕಾಸ್ಕೊಡ್ ಬರ ಯವ್ವ. ಆಮೇಲೆ ಮುಂದಿನ ವಿಚಾರ ಮಾಡೋಣ ಬಾ, ಜಲ್ದಿ ಬಾ. ಹ್ಞೂ ನಡಿಯವ, ಮೊದಲು ನಡಿವೆ, ಮೊದಲು ನಿನಗೆ ಸುಡು ಸುಡು ನೀರು ಕಾಸ್ಕೊಡ್ತೀನಿ ನಡಿ. ಬೆಚ್ಚಗಾಗತೈತೆ ಯವ್ವ, ಜೀವಕ್ಕೆ ಒಟ್ಟು ಬೆಚ್ಚಗತ್ತೆ ಯವ್ವ. ಸತ್ತ ಹಾಕಿದ್ನಲ್ಲ ಯವ್ವ, ಯವ್ವ ಮುಂಜಾನೆ ಹೆಣ ಹಾಕಿದ್ನಲ್ಲ ಯವ್ವ, ಮುಂಜಾನೆ ಚಟ್ಟ ಹತ್ತಿ ಸುಡುಗಾಡೆಗೆ ಹೋಗಿ ಹೋಗಿದ್ರಲ್ಲ ಯವ್ವ. ಅಯ್ಯವ್ವ ನೆನೆಸ್ಕೊಂಡ್ರೆ ಅಂಜಿಕೆ ಬರುತ್ತೆ ಯವ್ವ ದೇವ್ರೆ ಯವ್ವ. ಹಾ ಚಳಿ ಯವ್ವ, ಈಗ ಒಂಚೂರು ಬೆಚ್ಚಗತ್ತೆ ಅನ್ಬೇಕು ಜಾಕ ಮಾಡಿದ್ಮೇಲೆ. ಎಲ್ಲಿ ಬಿಡ್ಲಿ ಥಂಡಿ. ಆ ಒಲಿ ಮುಂದೆ ಅದಕ್ಕೆ ಬಂದು ಕುಂತೀನಿ ಜಾಕ ಮಾಡಿ ಬಂದು. ಅದು ಎಷ್ಟೋ ತನಕ ನೀರಿನಾಗ ಇದ್ ನೋಡು, ಅಷ್ಟು ಸುಲಭವಾಗಿ ಥಂಡಿ ಬಿಡಲ್ಲ ಅದು. ಯವ್ವ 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 ಯವ್ವ, ಏನು ಚಳಿ ಏನು ತಣ್ಣಗಿದ್ವು ಯವ್ವ ನೀರು. ಐಸ್ ಐಸ್ ಅಂತಾರಲ್ಲ, ಐಸ್ ನೀರಿನಾಗನೇ ಇದ್ನಿ ಯವ್ವ ಇಟ್ಟತನ ತನೋಗ ಜುಣ ಜುಣ ಜುಣಗಾಡ್ತಿದ್ವು ಯವ್ವ. ವಾ ದೇವ್ರೆ, ಅಲ್ಲೇ ನೀ ಏನಾರು ನೋಡ್ಲಿಲ್ಲ ಅಂದ್ರೆ ಸದ ಸೆಕೆ ಹೋಗಿದ್ನಲ್ಲ ಯವ್ವ. ನೆನೆಸ್ಕೊಂಡ್ರೆ ನಂಜಿಕ್ ಬರಕತ್ತೈತ್ಲಿ ನನಗ.
ಹಾ, ಈ ಬೆಂಕಿ ಕೆಂಡದ ಮ್ಯಾಗಾರ ಕುಂತು ಒಳ್ಳೆ ನಂಗೆ ಆಗ್ಬಿಟ್ಟೈತೆ ನೋಡು. ಹಾ, ನಮ್ನೆ ಚಳಿ ಹಿಡ್ದೈತೆ ನೋಡಿ ಯವ್ವ. ಹೌದೇನೇವ, ಒಂಚೂರು ಇತ್ತದ ಸರಿ ತಿನ್ನು ಒಟ್ಟು ಬಿಸಿ ಅನ್ನನಾಗೈತೆ, ಬಿಸಿ ಸಾರು ಹೆಂಗ ಒಲಿ ಮೇಲೆ ಕುದಿಯಾಕಿಟ್ಟಿನಿ, ಹಾಕೊಡ್ತೀನಿ. ಉಂಡು ಬೆಚ್ಚಗ ಒಂದ್ ಎರಡು ಕೌದಿ ಹಾಕೊಂಡು ಮಕ್ಕೊಂಡ್ಬಿಡು ಬಾಬೆ. ನಮ್ಮ ಮಗಳ ಹಾ ಬಿಸಿ ಬಿಸಿದು ಹೊಟ್ಟೆ ಕೊಟ್ಟು ಹೋದ್ರೆ ಜಾಗ ಮಾಡಿ ದೊಡ್ಡ ಬೆಚ್ಚಗೆ ಒಲಿ ಮುಂದೆ ಕುಂತು ದೊಡ್ಡ ಬೆಚ್ಚಗೆ ಉಂಡೋದು ಒಟ್ಟು ಹೊಟ್ಟೆ ಒಟ್ಟು ಬೆಚ್ಚಗತ್ತೆ. ಒಂದು ಬರೋಬ್ಬರಿ ಒಂದು ನಾಲ್ಕೈದು ಕೌದಿ ಹಾಕೊಂಡು ಮಕ್ಕೊಂಬಿಡ್ತು ಮೈ ಮೇಲೆ. ಹಾ, ಬೆಚ್ಚಗಾಗತ್ತೆ ಯವ್ವ. ಹ್ಞೂ, ಅಷ್ಟೇ ಮಾಡು ಬಾ, ಊಟಕ್ಕೆ ಹಚ್ಕೊಡ್ಬಾ. ಅಲ್ವೇ ಯವ್ವ, ಮತ್ತೆ ಅದು ನೀನು ಮಾಡೋದ? ಇನ್ನೊಂದು ಸ್ವಲ್ಪ ದಿವಸಕ್ಕಿತ್ತು ನನ್ನ ಗಂಡ ಬರ್ತಾನೆ ಬೇ. ಅಯ್ಯ, ನಾನು ಅದಕ್ಕೆ ಅಲ್ಲೇ ತಲೆಯಾಗ ಒಂದು ಉಪಾಯ ಬಂದತ್ಲೆ ನನಗೆ, ನಾನು ಉಪಾಯ ಮಾಡಾಕತ್ತೀನಿ. ಅದೇನಂದ್ರೆ, ಹಾ ತಂಡಿ ಹಾ ಆತ ಈ ಎಲ್ಲರ ಹಾವು ಬಂದು ಹಿಡಿತಾನಲ್ಲೇ ಆತ ಗೋವಿಂದ, ಹಾಂ ಗೋವಿಂದಪ್ಪ ಗೋವಿಂದಪ್ಪ, ಹಾಂ ಹಾವು ಹಿಡಿತಾನಲ್ಲ ಆತಗ. ಏ ಹೇ ಹೋಗ್ತೀನಿ ಮನೆಗೆ, ಅವ್ರ ಮನೆಗೆ ಹೋಗಿ ಅವು ಚಲೋ ಹೊಲ್ ಕೀಳಾರ್ದು ಭಯಂಕರ ವಿಷ ಇಡ ಹಾವು ಇರ್ತಾವಲ್ಲ ಅಂತ ಹಾವು ಒಂದು ನಾಲ್ಕೈದು ಹಾವು ಪುಟ್ಟೆ ಹಾಕೊಂಬ ಅಂತ ಹೇಳ್ತೀನಿ. ಹಾ ಹಾವ ಯವ್ವ, ಹಾವು ಎದಕ್ ಬೇ? ಏ ಯವ್ವ, ಹಾವು ಅಂದ್ರೆ ನನ್ನ ಮೊದ್ಲ ಅಂಜಿಕ್ ಬರುತ್ತೆ, ಅದು ಪುಟ್ಟೆ ಹಾಕೊಂಡು ತಗೊಂಬ ಅಂತಿದ್ದಲ್ಲ. ಬ್ಯಾಡ್ವೇ ಯವ್ವ, ಹಾವು ಅಂದ್ರೆ ನನ್ನ ಮೊದ್ಲ ಆಗಂಗಿಲ್ವೇ. ಯಾರು ಬಿಟ್ಟಿ ನಿನಗಲ್ಲಲೇ. ಹಾ ಮತ್ತೆ ಎದಕ್ ಬೇ ಹಾವು? ಏ ನಾಳೆ ಆತ್ರ ರಾಮನ್ನ ದನ ಕೈ ಕಳಿಸ್ತೀವಲ್ಲ, ಅಲ್ಲೇ ಹೋಗಿ ಪುಟ್ಟ್ಯಾಗ ಹಾವು ಬಿಟ್ಟು ಬಂದ್ಬಿಟ್ರಾತ. ಹಾವೆಲ್ಲ ಒಂದ್ ನಾಲ್ಕೈದು ಹಾವು ಬಿಟ್ಟು ಬಂದ್ರೆ ಯಾವ್ದಾರ ಒಂದ್ ಹಾವು ಕಡ್ದ ಕಡಿತೈತೆ ಆತಗ. ಕಡಿತಂದ್ರ ಅಲ್ಲೇ ಅಡವೆಗ ಸತ್ತು ಸಟ ಸಂಡಿಗೆ ಹೊಕ್ಕಾನ. ನಿನ್ ಗಂಡ ಕೇಳಿದ್ರೆ ಬೇಡ ಅನ್ನಕ್ಕಾಗ್ಲಿನ ದನ ಕಾಯ್ತೀನಿ ಅಂತ ಹೋದ್ನು. ನಮ್ಮಪ್ಪ ಅಂದ್ರೆ ಸಾಲಿ ಹಸ್ತಾನ, ನಂಗೆ ಸಾಲಿ ಒಳ್ಳೆ ದನ ಕಾಯ್ಕೊಂತ ಇರ್ತೀನಿ ಅಂತಂದು ರೂಢ ಮಾಡ್ಕೋತೀನಿ ಅಂತ ಹೋದ. ಬೇಡ ಅಂದ್ರೆ ಕೇಳಿಲ್ಲಪ್ಪ, ಹೋಗಿ ನಿಂಗಾತ್ ನೋಡ ಅಂತ ಹೇಳಕ್ ಬರುತ್ತೆ. ಸುಮ್ಮನಿರು, ಹಾ ನಾ ಎಲ್ಲ ಮಾಡಿನ ಉಪಾಯ ಹೋಗ್ತೀನಿ. ನಾ ಬೆಳಕರದ ಮೇಲೆ ಹೋಗಿ ಮೊದಲೆಲ್ಲ ಕೆಲಸ ಮಾಡ್ತೀನಿ. ಆ ಊಟಕ್ಕೆ ಹಚ್ಕೊಡ್ಬಾರ ದಿನ ದಿನ ಅದಲ್ಲ ಹಿಂಗ ನಿಂತಿಯಲ್ಲ.
ಅಕ್ಕ ಅಕ್ಕ ಎದ್ದಿ? ನನ್ಕಿಂತ ನೀನು ಜಲ್ದಿನೇ ಎದ್ದಿ ಅಲ್ಲ?
ಇಲ್ಲಪ್ಪ, ನಮ್ಮ ಮಕ್ಕೊಂಡೇ ಇಲ್ಲ.
ಅಕ್ಕ, ನೀ ರಾತ್ರಿ ಎಲ್ಲ ಎಚ್ಚರನ ಇದ್ದಿ, ಯಾಕೆ ಮಕ್ಕೊಂಡಿಲ್ಲ ನೀನು?
ಅದಾ, ನೀ ಮತ್ತೆ ನನಗೆ ಹೇಳಿ ಒಂದು ಕೆಲಸ ಒಪ್ಸಿದ್ದಲ್ಲಪ್ಪ, ನನ್ನ ರಾತ್ರಿ ಯಾರು ಬಂದು ಬಡಿತಾರ ನನ್ನ ನೋಡ್ಕೊಂತಿರು ಅಂತ. ಅದಕ್ಕೆ ನಾನು ರಾತ್ರಿ ಎಲ್ಲ ನಿನ್ ಕಾವಲ್ ಕಾಯ್ಕೊಂತ ಕುಂತಿದ್ದೆ.
ಹೌದಾ ಅಕ್ಕ, ನಿಂಗೆ ನಿದ್ದೆ ಬರಲಿಲ್ಲ ಅಕ್ಕ? ಬಾ, ಈಗಾದರೂ ಮಕ್ಕೋ ಬಾ ನೀನು, ಮತ್ತೆ ಮಕ್ಕೋ.
ಇಲ್ಲಪ್ಪ, ನಂಗೆ ನಿದ್ದೆ ಬಂದಿಲ್ಲ. ಸರಿ ಹೋಗಿ ಹಲ್ತಿಕ್ ಮಕ ತಕೊಂಡ್ ಬಾ ಹೋಗು.
ಹ್ಞೂ, ಹಲ್ತಿಕ್ಕಿ ಮಕ್ಕ ತಕೊಂಡು ಬರ್ತೀನಿ ನಾನು. ಅದು ದಬರಿ ಐತಲ್ಲ, ದಬರ್ಯಾಗ ಏನು ಇಬ್ರಿಗೂ ಏನು ತಿನ್ನಕ್ಕ ಕೇಳಿ ಅಕ್ಕ.
ನಿನಗೆ ಏನು ಇಷ್ಟ ಆಗುತ್ತೋ ಅದನ್ನ ಕೇಳು.
ಹ್ಞೂ ಆತು, ನಾನು ಮಕ್ಕ ತಕೊಂಡು ಬರ್ತೀನಿ.
ಯವ್ವ ಎದ್ದೇನ? ಆರಾಮಾಗಿ ಈಗ ಒಂಚೂರು? ಹ್ಞೂನವ್ವ, ಈಗೆಲ್ಲ ಚಳಿ ಬಿಟ್ಟೈತೆ, ಆರಾಮಾಗೀನಿ. ಮೊದಲ ಭಾಡೆ ನೋಡ್ಬೇಕು, ನಡಿ ಆತನ ಕೋಣೆಗೆ ಹೋಗೋಣ. ರಾಮು ಎದ್ದೇನ?
ಹ್ಞೂ ಅವ್ವ, ಮಕ್ಕ ತಕೊಂಡು ಹಲ್ತಿಕ್ಕಿ ಬರಕ್ಕೆ ಹೊಂಟಿದ್ದೆ.
ಹ್ಞೂ, ಏನು ಉದ್ಧಾರ ಆಗ್ಬೇಕಾಗೈತೆ ನೀ ಹಲ್ತಿಕ್ಕಿ. ಅಲ್ಲೆಲ್ಲ ಭಾಡೆ, ನಿನ್ನೆ ರಾತ್ರಿಯಿಂದ ಇಲ್ಲೇ ಮಕ್ಕೊಂಡು ಏನ್ ನೀನು?
ಹ್ಞೂ, ಇಲ್ಲೇ ಮಕ್ಕೊಂಡಿನಲ್ಲ.
ಅಲ್ಲ, ನಿನ್ಗೆ ಯಾರು ಅಲ್ಲಿ ದನ ಕೈ ಹೊಕ್ಕಿಲ್ಲ, ಕಣಕಟ್ಟು ವಿದ್ಯೆ ಮಾಯಾ ಮೋಡಿ ವಿದ್ಯೆ ಏನಾರು ಕಲಿಸ್ತಾರಲ್ಲ ಯಾವನಾರ?
ಹಂಗಂದ್ರ ಏನು ಅಜ್ಜಿ, ನಂಗೆ ಗೊತ್ತಾಗಲ್ಲ.
ಯವ್ವ ನೀನು ಬೇಕಿ ಸುಮ್ಮನಿರು ಊಟ ಆತ ಹೋಗು, ಹಲ್ ತಿಕ್ಕಿ ಮಕ ತಕೋ ಬಂದು ಚಾ ಕುಡಿ. ಚಾ ಮಾಡಿಟ್ಟಿನಿ, ಚಾ ಕುಡೋದು ನಾಷ್ಟನೂ ಮಾಡೀನಿ. ನಾಷ್ಟ ತಿಂದು ದನ ಮೇಯ್ಸ್ಕೊಂಬರ್ಬಾ. ಆಮೇಲೆ ಮಧ್ಯಾಹ್ನ ಊಟಕ್ಕೂ ಕಟ್ಟಿಡ್ತೀನಿ, ಅದನ್ನೂ ಒಯ್. ಹ್ಞೂ ಏನ?
ಹ್ಞೂ ಆತವ್ವ.
ಇವರು ಇಷ್ಟಿಗಿಷ್ಟು ಚಾ ಮಾಡಿಕೊಟ್ಟು ನಾಷ್ಟ ಮಾಡಿ ಹೊಲಕ್ಕೆ ಬುತ್ತಿ ಕಟ್ಟಿ ತನ್ನ ದನ ಮೇಯ್ಸಕ್ ಕಳಿಸ್ತಾರಂದ್ರ ಏನೋ ಮತ್ತೇನೋ ತಾಯಿ ಮಗಳು ಏನೋ ಸಂಚು ಮಾಡ್ಯಾರ. ಹ್ಮ್, ಮಾಡ್ತೀನಿ ತಡಿ.